ಅಜ್ಜ, ಅಜ್ಜ! ಅಜಯ್, ಆ ಅಜ್ಜನ್ ಯಾಕಂಗ್ ಉಲಿಕ್ಯಂತೀಯ? ಆ ಅಜ್ಜ ಎಲ್ಲೈತೆ? ಅಲ್ಲಿ ರಾಮದ ರಾಮ ಅಂತ ಹೋಗೈತೆ. ಯಾತ ಕೊಂಬೆರಿಯಕ್ಕೆ, ಯಾತ ಗ್ಲಾಸ ಯಾತ ಇಸ್ಕೊಂಬತ್ತೀನಿ, ದನಗಳವ ಅಂತಂದೇಳಿ ಹೋಗೈತೆ. ನೀನ್ ಹಂಗೆ ಅವ್ರಿ ಇಸ್ಕೊಂತೀಯ, ಇಲ್ಲೇ ಐತೆ ನಮ್ಮಂಗ ಅಜ್ಜಿಲ್ಲವ್. ತತೋ ಎಲ್ಗೋಗಿದ್ ಬಾ, ಒಜ್ಜಿ ಹಂಗೆ ಅವ್ರಿ ಇಸ್ಕೊಂತಿತ್ತು ಅಜ್ಜೋ ಅಂತಂದೇಳಿ. ನೀನ್ ನೋಡಿದ್ರೆ ಯಾರ ಮಂತಕ ಹೋಗಿದ್ಯಾ? ನನ್ನ ಹೋಗ ಕರ್ದ್ ಬಾ, ಹೋಗ ಕರ್ದ್ ಬಾ. ನೀನ್ ತರಕ್ ಹೋಗಿದಾನೋ, ದೇವಸ್ಥಾನ ಕಟ್ಕೊಂಡದಾನೋ. ಏನ್ ಹಂಗೇನೆ ಆಸಂದನದ ಮೈ ತೊಳೆದು ಕೊಂಬೆರಿತಾನೇನೋ. ಎಲ್ಲೋ ಒಂದ್ ಕರಿರತ್ಕೆ ಹೋಗಿ ಕೊಂಬೆರಿಯಕ್ಕೆ ಇದ್ನ ಇಸ್ಕೊಂಬರಕ್ಕೆ, ಗ್ಲಾಸ್ ಇಸ್ಕೊಂಬರಕ್ ಹೋಗಿದ್ದಾನಂತೆ. ಮೊದ್ಲು ಕರ್ದ್ ಬರೋಗ ಅಂತಂದೇಳಿ ಒಜ್ಜಿ ಬೈತಿತ್ತು ಬಾ, ಇವಾಗ ಸರಿಯಾ ಬೈತಿತ್ತ ಒಜ್ಜಿ.
ಅವಳಿಗೇನು ಹೊತ್ತು ಬಂದೈತಲ್ಲ, ಹಂಗೆ ಬಡ್ಕೊಂತಾಳೆ. ಯಾವಾಗ ನೋಡು, ಎಲ್ಗಾನ ಹೋಗಿ ಓಡ್ಸಲ್ಲ, ಅಜ್ಜೋ ಅಜ್ಜೋ ಅಂತಂದಂತಾಳೆ. ತುಂಬ್ದಂತ ಹಬ್ದಾಗೂ ಅವಳಿಗೆ ಬಂದೈತೆ ಕಣಲ್ಲ ಬಡ್ಕೊಂಬದು ಒತ್ತು. ಅವಳನ್ನೆಯ ತೊಳೆಯನ್ನು ಕರನ ಮೈ ತೊಳೆದು ಅವಳನ್ನೇ ಕೊಂಬೇರಿಯನ್ನು ಒಂದೇ ಆಗ್ಲಿ ಅವಳು ಮಾಡ್ದಲೇ ಆಗುತ್ತೆ.
ಅಲ್ಲ ಕಣಜ್ಜ, ಯಾವಾಗ ಎದ್ದಾಗ ಹೋದಾನು ಆ ವ್ಯವಸ್ಥೆ ನಿನ್ ಮೈ ತೊಳಿತೀಯ, ಆ ವ್ಯವಸ್ಥೆ ನಿನ್ ಕೊಂಬೆರಿತೀಯ. ಏನ್ ಹಂಗೆ ಕಟ್ಟೆ ನೋಡು, ಹಂಗೆ ದನ್ಯಕ್ಕೆ ತುಂಬಾನ ಬೇಸಾಯ ಹೊಡಿತಾನ ನೋಡು. ಯಾತ್ ನೋಡಿರು ಟ್ಯಾಕ್ಟ್ರಾಗ ಓಡ್ಸದೆ, ಟ್ಯಾಕ್ಟ್ರಾಗ ಮಾಡೋದೆ ಎಬೋತ್ಕ. ಇವ್ನು ನೋಡಿರ ಹಂಗೆ ಬುಡ್ಕೊಂಡು ಸಾಯ್ತಾನೆ. ಏನ್ ಹಂಗೆ ದನ ಕಟ್ಟಿ ಬೇಸಾಯ ಹೊಡಿತಾನೆ ನಮ್ಮಂಗೆ.
ಅವೆಲ್ಲ ಮಾಡೇ ಕಣೆ, ಮಸ್ತಾಗಿ ದನ ಕಟ್ಕೊಂಡು ನಾನು ಬೇಸಾಯ ಮಾಡಿನೇ ಎಲ್ಲ ಬಿತ್ತಿ ಬೆಳೆದು ದೀಪಾವಳಿ ಹಬ್ಬ ಮಾಡಿ ಹೂವು ತಂದು ಎಲ್ಲ ಮಾಡ್ತಿದ್ದೆ. ಇವಾಗ ಯಾರು ಮಾಡಲುದ್ದ, ನಾವು ವಯಸ್ಸತ್ತು ಕಣೆ ಮಾಡೋಕ್ಕೆ. ಒಂದ ಎರಡ ಎಂಥದ ಮನೆ ಮುಂದೆ ಮಾಡ್ಬೇಕಲ್ಲ ದೀಪಾವಳಿ ಹಬ್ಬನ. ಈ ಸ್ಯಾನೆ ಇದ್ರು ಮಾಡ್ಬೇಕು, ಕಮ್ಮಿ ಇದ್ರು ಮಾಡ್ಬೇಕು. ಅರಿಸ್ಕೆ ಬೇಡ ಸುಮ್ಮನೆ ನಿನ್ನೆಟ್ಟಿಗೆ ನೀನು ಯಾತನ ಒಂದು ಹಬ್ಬದ ಕಬ್ಬಳ ಮಾಡೋದು ಕಲ್ತ್ಕ. ಹಬ್ಬದ ದಿವಸ ನಾವು ಎಲ್ಗಾನ ಹೋಗಿ ಯಾನನ ಮಾಡ್ಕೊಂತೀನಿ ನಾನು. ನೀನು ಇನ್ನೂ ಅಜ್ಜ ಅಜ್ಜ ಅನ್ಬೇಡ ವಯಸ್ಸು ಕಳೋದ್ರೂ.
ಅಲ್ಕಣಜ್ಜ, ಇವತ್ತಾಕ ಉಂಬಕ್ಕೂ ಬರ್ಲಿಲ್ಲ ನೀನು? ಅದಕ್ಕೆ ಏಟತ್ತಾತು ಬರ್ಲಿಲ್ಲ ಅಂತಂದೇಳಿ ಉಲಿಕೆಂಡೆ. ಯಾತನ ಉಂಬಕ್ಕೂ ಬರ್ಲಿಲ್ಲ ಈಟತ್ತಕ, ನಾ ಉಂಬಕ್ಕೂ ಕೇಳಲಿಲ್ಲ, ಹಂಗೆ ಕುಕ್ಕಂಡೆ.
ನಾನು ಅದೇ ಅವ್ರ ಮಂತಕ್ಕೆ ಹೋಗಿದ್ನಲ್ಲ ಅಜ್ಜೆ, ಅವರು ಅಡುಗೆ ಗೀತೆ ಉಂಡೋಗು ಅಂತಂದೇಳಿ ಬಲಂತ ಮಾಡಿರು. ಅದಕ್ಕೆ ಇನ್ನೇನು ಮಾಡ್ತೀಯ ಅಂತಂದೇಳಿ ಉಂಡೆ ಬಂದೆ ಕಣಮ್ಮ. ಹ್ಞೂ ನೋಡು, ಉಂಡೆ ಬಂದೆ. ಪಾಪ ಉಣ್ಣು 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 ಅಂತಂದೇಳಿ ಏನು ಬಲಂತ ಮಾಡಿ ಅಯ್ಯಮ್ಮ ತೆಟ್ಟಕ್ಕೆ ಮುದ್ದೆ ಇಕ್ಕೊಂಡು ಚೊಮ್ನ ನೀರು ತಗೊಂಬಂತು. ಅದಕ್ಕೆ ಉಂಡೆ ಬಂದೆ ನಾನು, ಅದಕ್ಕೆ ಕೇಳಲಿಲ್ಲ.
ನಮ್ಮಳ್ಳೆಗಾದ್ರೆ ವಾಸೆ ನೋಡಜ್ಜ. ಯಾರ ಮಂತಕನ ಹೋದ್ರೆ ಉಂಡೋಗು ಅಂತಂದು ಅಂತಾರೆ. ಅದೇ ಪೇಟೆಗೆ ನಾನು ಅಮ್ಮಣ್ಣೀರು ಅಲ್ಲಿ ಇದ್ರಲ್ಲ ಬೆಂಗಳೂರಾಗೆ ಹೋಗಿದ್ನಲ್ಲ ಒಂದು 2 ದಿವಸ, ಯಾರ ಮಂತಕನ ಹೋದ್ರೆ ಉಣ್ಣು ಇಲ್ಲ, ತಿನ್ನು ಇಲ್ಲ, ಕಾಪಿ ಕುಡಿ ಇಲ್ಲ ಕಣಜ್ಜ. ನೋಡು, ನಾವು ಇಲ್ಲಿ ಯಾರ ನಮ್ಮ ಮನೆ ತಕ್ಕ ಬಂದರೆ ಒಂದು ಲೋಟ ಕಾಪಿಯೋ ನೀರು ಮುದ್ದೆಯೋ ಕೊಡ್ತೀವಿ. ಅಲ್ಲಿ ಆತು ಇಲ್ಲ ಕಣಜ್ಜ ಪೇಟೆಗೆ. ಏನು ಈಗ ಯಾತನ ಹಬ್ಬ ಮಾಡ್ತಾರಲ್ಲ ಅಜ್ಜ, ಆವಾಗ ಬಾ ಅರ್ಶಿನ ಕುಂಕುಮ ತಗೊಂಡೋಗಿವಿ ಅಂತೆ ಅಂತಂದು ಅಂತಾರೆ. ಪೂಜೆ ಮಾಡಿರ್ತಾರಲ್ಲ, ಅರ್ಶಿನ ಕುಂಕುಮ ಒಂದೆರಡು ಹೂವು ಕೊಟ್ಟು ಎಲೆ ಅಡಿಕೆ ಬಾಳೆಹಣ್ಣು ಕೊಟ್ಟು ಕಳ್ಸೋದೆ. ನಮ್ಮಂಗೆ ಹಿಂಗೆ ಹಬ್ಬ ಮಾಡಿ ಯಾರನ್ನ ಕರೆದು ಉಂಬಕ್ ಪಂಬಕ್ ಇಕ್ಕಲ್ಲ ಕಣಜ್ಜ ಅವರು. ಬರೇ ಕುಂಕುಮ ತಗೊಂಡೋಗಿವಂತೆ, ಕುಂಕುಮ ತಗೊಂಡೋಗಿವಂತೆ ಅಂತಂಬದೊಂದು ಬಿಟ್ಟರೆ ಒಂದು ಲೋಟ ಕಾಪಿನೂ ಕೊಡಲ್ಲ ಕಣಜ್ಜ ಯಾರ್ಗನ. ಅಂತ ಜನ ಅಲ್ಲಿ ಪೇಟೆಗೆ. ನಮ್ಮಳ್ಳೆಗೆ ವಾಸೆ ನೋಡು.
ಹಳ್ಳ್ಯಾಗಂದ್ರೆ ಆಗ ಕಾಳು ಕಡಿ ಎಲ್ಲ ಬೆಳಿತಾರೆ, ಏನು ಉಂಬಕ್ಕೆ ತಿಂಬಕ್ಕೆ ಏನು ಬರಿಲ್ಲ, ದುಡ್ಡಿಗೆ ಬರ. ಹಳ್ಳಿಯಾಗೆ ಬೇಸಾಯ ಮಾಡ್ಕೊಂಡು ತಿಂಬರ್ಗೆ ದುಡ್ಡಿಗೆ ಬರ. ದುಡ್ಡು ಬಿಟ್ಟರೆ ಕಾಳು ಕಡಿದೆ ಏನು ಸಮಸ್ಯೆ ಇರಲ್ಲ ಉಂಬತ್ಕೇನು. ಎಲ್ಲ ಕೊಂಡ್ಕೊಂಡು ತಿಂಬೋದು. ಅವ್ರು ಇನ್ನೇನು ಮಾಡ್ತಾರಜ್ಜೆ, ಇನ್ನೇನು ಉಂಬ ಕರೀತಾರೆ ಬಿಡು. ಅವರು ಎಲ್ಲ ಊರಿಂದ ರಾಗಿ ಅಂತೆ ಅಕ್ಕಿ ಅಂತೆ ಯಾರನ್ನ ಕಳಿಸ್ಬೇಕು. ಯಾರು ಕಳಿಸ್ತಾರೆ ಇದ್ದರೆ ಅಲ್ಲೇ ಅಂಗಡಿ ಮನೆಗೆ 5 ಕೆಜಿ 10 ಕೆಜಿ ತಂದು ಮಾಡ್ಕೊಂಡು ಉಂಬ್ತಾರೆ. ಅವ್ರು ಇನ್ನೇನು ಕರೀತಾರೆ ಬಿಡು.
ಏನು ಅಜ್ಜ ಅಜ್ಜಿದ ಹಬ್ಬ ಜೋರಾಗಿರಂಗೈತೆ, ಗೊತ್ತು ಮುಂಚೆ ಕುತ್ಕೊಂಡು ಏನು ಮಾತಾಡ್ತಾ ಇದ್ದೀರಾ? ಒಳ್ಳೆ ಚೆನ್ನಾಗಿ ಆತ ಅಲ್ಲೇ ಹಬ್ಬ ಎಲ್ಲ ಹಬ್ಬದ್ದೆಲ್ಲನ ದನಪನ ಮೈ ತೊಳೆಯೋದು ಅದನ್ನು ಇವಜ್ಜಿ ಹಂಗೆ ಹರಿಸ್ಕೊಂತಿತ್ತು ಆಗಲೇ ಅಜ್ಜೋ ಅಂತಂದೇಳಿ. ಎಲ್ಗೋಗಿದ್ದ ಅಜ್ಜ?
ಏ ನಾನು ಆಗ ರಂಗಜ್ಜರ ಮಂತಕ್ಕೆ ಹೋಗಿದ್ದೆ ಕಣಮ್ಮ, ಇವ್ರ ಮಂತಕ್ಕೆ. ಒಂದೇ ಕೊರ ಐತಲ್ಲ, ಅದಕ್ಕೆ ಮೈ ತೊಳೆಯೋದು ಕೊಂಬೆ ಏರಿಯಾ ಅಂತಂದೇಳಿ ಅಲ್ಲಿ ಯಾರ ಅವ್ರು ಕೊಂಬೆರಿಯರ್ ಬರ್ತಾರೆ, ಇಲ್ಲಾಂದರೆ ಗ್ಲಾಸ್ ಇದ್ರೆ ಇಸ್ಕೊಂಬರೋಣ ಅಂತಂದೇಳಿ ಹೋಗಿದ್ನಮ್ಮ. ಇವಳು ಹಂಗೆ ಅವ್ರು ಇಸ್ಕೊಂತಿದ್ಲ, ಹುಡುಗ ಬೇರೆ ಹಂಗಂತಂದಂತು.
ಹಂಗ ದೀಪಾವಳಿ ಹಬ್ಬ ಜೋರಾಗೈತೆ. ಹೂವು ಅವು ತೊಂದರೆ ನಾಳೆನೆ ಹೋಗಿ ನೀನು ಎತ್ತಿ ಕೊಂಬಿಗೆ ಬಣ್ಣ ಹೂವು ಆಮೇಲಿಂದ ಪೀಪಿ ಕೋಡಣ್ಸು ಎಲ್ಲನ. ಹಬ್ಬದ ದಿನ ಹೊತ್ತು ಮುಂಚೆ ಕುಕ್ಕೊಂಬಿಟ್ಟಿದ್ರ ಅಜ್ಜ ಅಜ್ಜಿ ಏಳು ಸುಶೀಲಂ ಬೇರೆ ಬಂದದಾಳೆ ಹೊತ್ತು ಮುಂಚೆನೆ. ಎಲ್ಲ ವಾರ ಮಾಡ್ತೇನೆ ಮನೆ ಅಲ್ಲೇ ಹಬ್ಬಾತಿ. ಏ ಇಲ್ಲ, ಇನ್ನ ಈಟಕ್ಕೆಲೆ ಇನ್ನ ಈಗ ವಾರ ಮಾಡ್ಬೇಕು ಉಂಡು. ನಾನು ಈಗ ಎಲ್ಲ ಪಾತ್ರೆ ಎಲ್ಲ ಹೊರಕಿಕ್ಕಿ ಬಂದೆ. ಹಬ್ಬ ಎಲ್ಲ ತೊಳೆಯನಂತ ಇವರಿಬ್ರು ಕುಕ್ಕೊಂಡಿದ್ರು ಗಂಡ ಹೆಂಡತಿ ಮಾತಾಡ್ಸೋಣಂತಂದೇಳಿ ಬಂದೆ. ಇವಾಗ ಯಾತ್ರ ಬೈಯಳು, ಹಿಂದಿನ ಕಾಲದಾಗೆ ಚೆನ್ನಾಗಿರೋದು. ಎಲ್ಲ ಮನೆ ಮುಂದೆ ದನಗಳಿರವು. ಈಗ ಯಾರ ಮನೆ ಮುಂದೆ ದನಗಳಿದಾವೆ? ಯಾರು ಕಟ್ಟರು ಇಲ್ಲ, ಕಾಯರು ಇಲ್ಲ, ನೋಡ್ಕೊಂಬರು ಇಲ್ಲ. ಈಗ ಯಾತ್ರ ಹಬ್ಬ ಮೊದಲೇ ವಾಸಾಗಿತ್ತು ಅಲ್ಲೇನ ಜ ನಿಮ್ಮ ಕಾಲದಾಗೇನೆ ಭಾಳ ಚೆನ್ನಾಗಿ ಹಬ್ಬ ಮಾಡೋರು. ದೀಪಾವಳಿ ಹಬ್ಬ ಅಂದರೆ ಏನೋ ಒಂದು ಸಿರಿ, ಬೆಳಿಗ್ಗೆಯಿಂದ ದನಗಳದ್ದು ಮೈ ತೊಳೆಯೋದು ಅದನ್ನು. ಉಂಕಣ್ ಸರೋಜಮ್ಮ, ನಮ್ಮ ಮನೆಗೆ ಐದಾರು ದನಗಳಿರೋ ಒಂದು ಜೊತೆ ಎತ್ತುಗಳು. ಹಾಂ, ನಮ್ಮ ಅಜ್ಜ ಎದ್ದಾಗೋದಾನು ಕಣಮ್ಮ. ಹಂಗೆ ಹಳ್ಳಕೊಳ್ದಂಗೆ ನೀರಿರೋ ದಸರಾದಾಗ ಎಲ್ಲ ಮಳೆ ಬಂದು ಹೊಡ್ಕೊಳೋದು ಬರೋ ಹೊತ್ತಿಗೆನೆ ಬೈಗಾಗತ್ತೆ ಕಣೆ, 3 ಗಂಟೆ 4 ಗಂಟೆ ಆಗೋದು. ಹಾಂ, ನಾವು ಅವಾಗ ವಾರ ಒಂದೇ ಮಾಡೋ ಹೊತ್ತಿಗೆ ನಮ್ದು ಆಟತಿಗೆ ಆಗೋದು. ತಿರು ನಾವು ಹಬ್ಬ ಮಾಡೋ ಹೊತ್ತಿಗೆ ಬೈಗಾಗೋದು. ಹೂವು ಹಾಕಿ ಆಟಕ್ಕೆ ಕಾಲೇ ತಗಾದಿ ಹರಿಯರ್ ಬರ್ತಾರೆ ಅಂತ ಇವ ಅಜ್ಜ ಅಂತೂ ಅಷ್ಟು ಇದನ್ನ ಮಾಡೋಣ ಕಣಮ್ಮ ಅವಾಗ.
ಈಗಳಮ್ಮ ಓರಿ ಕಟ್ತಿದ್ದೆ ನಾನು, ಮೈ ತೊಳ್ಕೊಂಬಂದು ಕೊಂಬೆರ್ದು ನೀಲಿ ಬಳ್ದು ಬಟ್ಟಿಕ್ಕಿ ಹಂಗೇನೆ ನೋಡೋಕ್ಕೊಂದು ಸಿರಿ ಆಗೋದು ಕಣಮ್ಮ. ಚೆಂಡು ಹೂವು ಕಿತ್ಕೊಂಬತ್ತಿದ್ವಿ, ಮೆಣ್ಸಿನ ಗಿಡದಾಗೆ ಚೆಂಡು ಹೂವು ಹಾಕ್ತಿದ್ವಿ ಅಂದ್ರೆ ಆಸೆ ಸಂದು. ರಾತ್ರಿ ಹೊತ್ನಾಗಲೇ ಏರ್ ಸಿಕ್ಬಿಡ್ತಿದ್ದೆ. ಏರ್ ಸಿಕ್ಕಿ ಕೋಡಣ್ಸು ಎಲ್ಲ ಹಾಕಿ ಜೂಲ್ ಕಟ್ಟಿ ಎತ್ತಿಗೆ ನಿಲ್ಸಿರೆ ಹಂಗೇನೆ ಫೋಟೋ ತೆಗಿಯಂಗಿರೋ ಕಣಮ್ಮ. ಹಂಗೇನೆ ಅಂಥವು ಕಟ್ತಿದ್ವಿ ನಾವು. ಹಂಗೆ ದೀಪಾವಳಿ ಹಬ್ಬ ಅಂದರೆ ಅಷ್ಟೊಂದು ಚೆನ್ನಾಗಿರೋದು ಕಣಮ್ಮ, ಹಂಗೆ ನೋಡೋಕ್ಕೊಂದು ಸಿರಿ ಆತಂಗಾಗೋದು.
ಹ್ಞೂ ಹೇಳು, ನಾವು ನೋಡ್ತಿದ್ವಿ ಹಂಗೇನೆ. ಈಡು ಒಟ್ಟಾರಲ್ಲ, ಈಡು ಒಟ್ಟತಕ್ಕೆ ಇವು ಬ್ಯಾಂಡ್ ಶೆಟ್ನವ್ರು ಬಂದು ಕರ್ಕೊಂಡೋಗೋರು ದನಗಳನ್ನೆಲ್ಲ ಮನ್ಮಂತಕ್ಕೆ ಬಂದು ಎಲ್ಲನೂ ಹಂಗೆ ಒಂದೇ ಸಲಿನ ಹೆಂಗೆ ಎತ್ತು ಓಡ್ಸೋರು ಅನ್ಬೇಡ, ಪಟಾಕಿ ಇಕ್ಕಾರು. ಹಂಗೇನೆ ನಾವೇ ನಿಂತ್ಕೊಂಡು ನೋಡ್ಬೇಕಾಯ್ತು. ನಾವು ಅಡುಗೆ ಮಾಡಿ ನಿಂತ್ಕೊಂಡು ನೋಡ್ತಿದ್ವಿ. ಮಕ್ಳು ಮರಿಗೆಲ್ಲ ಬಟ್ಟೆ ತಗೊಂಬಂದು ಹಂಗೇನೆ ಈಡ್ ಸುಡೋರು ನೋಡಿ. ಇವಾಗ ಈಡಿಲ್ಲ ಪಾಡಿಲ್ಲ, ಎಲ್ಲ ಒಂದು ಕರಿರುತ್ತೆ. ಹೂವು ಹಾಕಕ್ಕೇನೆ ಹಬ್ಬ ಮಾಡ್ಕೊಂಡು ಉಂಬಕ್ಕೇನೆ ಕಷ್ಟ. ಏ ಯಾರು ಮಾಡ್ತಾರೆ ಅಂತಂದಂತಾರೆ. ಹಂಗೆ ನಾಲ್ಕೈದು ದನಗಳು ಕಟ್ಕೊಂಡಿದ್ರೆ ಏನಿಲ್ಲ ನೋಡಜ್ಜ. ಹ್ಞೂ, ಇವಾಗಿನಾರು ಮಾಡ್ತಾರೆ. ಹ್ಞೂ.
ಹ್ಞೂ ಕಣೆ ಸುಶೀಲಮ್ಮ, ನಾವು ಶಾವಿಗೆ ಒತ್ತಿದ್ವಿ ಕಣೆ ದನಗಳಿಗೆ. ಶಾವಿಗೆ ಒತ್ತಿರೆ ದೀಪಾವಳಿಗೆ ಶಾವಿಗೆ ಒಳಗೆ ಪಿರೆ ಅಂತಂದಂಬರು, ಮರದ್ದು ಇರೋದು ಕಣೆ ಶಾವಿಗೆ ಒಳಗೆ. ಹಂಗೇನೆ ಆವಾಗ ನಾನು ಒತ್ತುತ್ತೀನಿ, ನಾನು ಒತ್ತುತ್ತೀನಿ ಎಂಬರು. ಒಬ್ರದಾಗ ತಕ ಕಾಯ್ಬೇಕಾಯ್ತು ಕಣಮ್ಮ. ನೋಡು, ಅದೆಂಥ ಕಾಲ ಅಂತಂದೇಳಿ. ನಾವು ಕೆಂಪನ್ ರಾಗಿಯ ಹಾಕ್ಸಿ ಜಿನ್ ಮಾಡಿಸಿ ಶಾವಿಗೆಯ ಒತ್ತುತ್ತಿದ್ವಿ ದನಗಳಿಗೆ. ಎಡೆ ಹಾಕಕ್ಕೆ ಶಾವಿಗೆ ಆದರೆ ವಾಸೆ ಅಂತಂದೇಳಿ ನಾನು ಶಾವಿಗೆ ಒತ್ತಿ ಮಾಡ್ತಿದ್ದೆ. ಈಗ ನೋಡಮ್ಮ, ಯಾತ ಬೆಳಕಾಳು ಒಂದು ಪಾವ ಅಚ್ಚಾರ ಹಾಕಿರೆ ಅವನ್ನೇ ತಿಂಬರಿಲ್ಲ. ಈಗ ನಾವು ಏನಿಲ್ಲವ, ಆವಾಗ ಮಾಡ್ತಿದ್ವಿ ಅಂದರೆ ಒಂದು ರಾಸಿ ಸೊಂದು ಮಾಡ್ತಿದ್ವಿ ಆವಾಗ. ಹಂಗೆ ಉಂಬರು ಕಣಮ್ಮ ಮಾಡಿದ್ದ. ಈಗ ಉಂಬರು ಇಲ್ಲ, ಮಾಡೋರು ಇಲ್ಲ. ಈಗ ಏನಿಲ್ಲ ಕಣಜ್ಜೆ, ಮಾಮೂಲಿನ ಅದೇ ಈ ದಿನ ಮಾಡ್ದಂಗೆನೆ ವಾರ ಮಾಡೋದು. ಒಂದು ದಿವಸ ಬೆಳಕಳ ಇಲ್ಲ ಪಾಯಸ ಯಾತನ ಮಾಡೋದು, ಉಂಬೋದು, ಸುಮ್ಮನಾಗೋದು. ಎತ್ತು ಇಲ್ಲ, ಕತ್ತೆನೂ ಇಲ್ಲ ಮಂಗಾಗೈತಿ. ಇದೆಂತ ಕಾಲ, ಅವಾಗೆ ವಾಸಿಯಾಗಿತ್ತು. ಅವಾಗ ಈಡು ಒಟ್ಟಕ್ಕೆ ಊರರೆಲ್ಲನ ಯಾರಿಗಾನ ಒಬ್ರು ಇಬ್ಬರಿಗೆ ಹೇಳೋರು. ಗೌಡ್ರ ಮನೆಯವರು ಹೋಗಿ ಈಡೊಟ್ಟಿ ಬರೋರು ಕಾಟಮ್ ದೇವ್ರದ್ದು. ಆಗ ಕಾಯಿ ಉದ್ಗಡ್ಡಿ ತಣ್ಣಗಿ ಅನ್ನ ಈಡ ಸುತ್ತರಿಸಿ ದನಗಳಿಗೆ ಯಾವುದು ಕಾಯಿಲೆ ಕಸಾಲೆ ಬರ್ದಂಗಿರ್ಲಿ ಅಂತಂದೇಳಿ ಕಾಯಿ ಒಡೆಕೊಂಡು ಬಂದು ಮನೆಗೆ ತೀರ್ಥಾಕರು. ಈಗ ನೋಡು, ಯಾತದು ಇಲ್ಲ, ಕಾಟಮ್ ದೇವ್ರಿಗೂ ಇಲ್ಲ, ಈಡು ಸುಡಂಗಿಲ್ಲ, ಯಾತದು ನೋಡಂಗಿಲ್ಲ. ಪಟಾಕಿ ಸಮೇತ ಹಚ್ಚಕ್ಕೆ ಕಷ್ಟ ಇವಾಗ. ಏನಿಲ್ಲ, ಬರೀ ಪಟಾಕಿ ಹಚ್ಚೋದು, ಮಾಡ್ಕೊಂಡು ಉಂಬೋದು, ಹಬ್ಬ ಮಾಡೋದು ಅಷ್ಟೇ.
ಬತ್ತ ಬತ್ತ ನಮ್ಮ ಕಾಲಕ್ಕೆ ಎಲ್ಲನೂ ಇಲ್ದಂಗಾಗುತ್ತೆ ಕಣಮ್ಮ. ಇನ್ನನ ಆ ಈಡೊಟ್ಟದು ಅಂದ್ರೆ ಇನ್ನು ಮುಂದೆ ಹುಡುಗರಿಗೆ ಯಾತದು ಗೊತ್ತಾಗಲ್ಲ, ಕಾಟಮ್ ದೇವ್ರು ಅಂದ್ರೂ ಗೊತ್ತಾಗಲ್ಲ, ಯಾವ ದೇವ್ರು ಅಂದ್ರೂ ಗೊತ್ತಾಗಲ್ಲ ಕಣಮ್ಮ. ನಾವು ಪಾಟ್ ಬಿದ್ದಂಗೆ ಈಗಿನಾರು ಯಾರು ಪಾಟ್ ಬೀಳ್ತಾರಮ್ಮ? ನೀನು ಯಾರು ಪಾಟನೂ ಬೀಳಲ್ಲ, ಏನಿಲ್ಲ. ನಾವು ಹಾಲು ಕರಿಯೋಕ್ಕೆ ಬೇರೆ, ಬೇಸಾಯ ಮಾಡೋಕ್ಕೆ ಬೇರೆ ದನಗಳು ಕಟ್ಕೊಂತಿದ್ವಿ. ಈಗ ನೋಡಮ್ಮ, ಸಾಗ ಎದ್ದು ಯಾರು ಸಗಣಿ ಬಸ್ತಾರೆ ಅಂತಂದು ಅಂತಾರೆ, ಹಾಲು ಕರಿಯವಿದ್ರೆ ಯಾರು ಕರೀತಾರೆ ಅಂತಾರೆ. ನಾವು ಏನಿಲ್ಲ ಕಣಮ್ಮ, ಆಗ ಒಟ್ಟು ಹಾಲು ಮೊಸರು ಉಂಬ್ತಿದ್ವಿ ದನಗಳ್ನ ಕಟ್ಕೊಂಡು. ಈಗ ಯಾತು ಇಲ್ಲ ಕಣಮ್ಮ.
ಈಗ ದನ ತಂದರೆ ಯಾರು ಸಗಣಿ ಬಸ್ಬೇಕು? ಈಗ ಎಲ್ಲ ಜೊತೆಲಿರಲ್ಲ. ಮೊದ್ಲಂದ್ರೆ ನಾವು ಅಣ್ಣ ತಮ್ಮಗಳು, ಮೈದ್ರು ಮಾವುಗಳು, ಅವ್ರ ಹುಡುಗರು ಎಲ್ಲ ಜೊತೆಗಿರ್ತಿದ್ವಿ ಕಣಮ್ಮ ಸುಶೀಲಮ್ಮ. ಆವಾಗ ನಾವು ತಲಾಕ್ ಒಂದೊಂದು ಬದುಕು ಮಾಡ್ತಿದ್ವಿ. ಆವಾಗ ದನಗಳು ಕರುಗಳು ಕಟ್ತಿದ್ವಿ, ಕಾಯ್ತಿದ್ವಿ. ದನನೇ ಒಬ್ರು ಹೊಡ್ಕೊಂಡೋಗೋರು, ಸಗಣಿ ಬಸಕ್ಕೊಂದು ಆಳು ಇಕ್ಕೊಂತಿದ್ವಿ. ಮಸ್ತ್ ಸಗಣಿ ಆಗೋದು, ಹಾಲು ಕರಿಯವು. ಹಿಂಗೆ ದೀಪಾವಳಿ ಹಬ್ಬ ಬಂದರೆ ಹೂವನ್ನೇ ಒಂದೊಂದು ದೊಡ್ಡದೊಂದು ಪುಟ್ಟಿ ನಾವೇ ಹೊಲ್ದಾಗ ಚೆಂಡು ಹೂವು ಹಾಕ್ತಿದ್ವಿ. ಒಂದಿನಕ್ಕೆ ಮುಂದಂಗೆ ನಾಳೆ ಹಬ್ಬ ಅನ್ಬೇಕಾದ್ರೆ ಬಿಡಿಸ್ಕೊಂಬಂದು ರಾತ್ರಿ ಹೊತ್ನಾಗ ಸೂಜಿ ತಗೊಂಡು ದಾರ ತಗೊಂಡು ಎಲ್ಲ ಏರಿಸಿ ಬಟ್ಟೆಗೆ ಸುತ್ತಿ ಇಕ್ಕಿ ಬಿಡ್ತಿದ್ವಿ. ಎದ್ದಾಗ ಎದ್ದು ಇವಜ್ಜ ಹೋಗಿ ಮೈ ತೊಳ್ಕೊಂಬಂದು ದನಗಳಿಗೆ ಹೂವು ಹಾಕೋದು, ಎಲ್ಲ ದನಿನ ಕೆಲಸ ಎಲ್ಲ ಇವ್ರದ್ದು, ಮನೆಗಳ್ದೆಲ್ಲ ನಮ್ಮದು, ಹಬ್ಬ ಮಾಡ್ತಿದ್ವಿ. ಈಗ ಏನಿಲ್ಲಮ್ಮ, ಏನಿಲ್ಲ. ಈಗ ಅದನ್ನೇ ಹೇಳಿರಿ ನಡೆಯಲ್ಲ. ಕಾಲಕ್ಕೆ ತಕ್ಕ ಹೆಂಗೆ ಬರ್ತೈತೆ ಹಂಗೆ ಮಾಡಲೇಬೇಕು. ನಾವು ಹಿಂದಿಂದೆ ಹೇಳ್ಕೊಂಡು ಕುತ್ಕೊಂಡ್ರೆ ಇವಾಗ ಯಾರು ಮಾಡೋರು ಇಲ್ಲ, ಮಟ್ಟರು ಇಲ್ಲ. ಈಗೆಲ್ಲ ಟ್ಯಾಕ್ಟ್ರಿ ಬೇಸಾಯ. ದನಗಳು ಯಾರು ಕಟ್ಕೊಂತಾರೆ? ಯಾರು ಕಟ್ಕೊಂಬಲ್ಲ. ಇದ್ದಂತೆ ಮಾಡಬೇಕು. ನಿಮ್ಮೂರಾಗ ಹಿಂಗೆ ಮಾಡ್ತಾರೆ ದೀಪಾವಳಿ ಹಬ್ಬನ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ತಾತ, ಪಟಾಕಿ ತಮಕ್ ದುಡ್ಡು ಕೊಡ್ತಾತ. ದೀಪಾವಳಿ ಹಬ್ಬದಾಗೆ ಎಲ್ಲರೂ ಪಟಾಕಿ ಇಕ್ತಾರೆ.
ಬೈನ್ ಕಡೆಯಲ್ಲಿದ್ದನ ಹೋಗಿ ಕೊಡಿಸ್ತೀನಿ ತಗದು, ಹೋಗಿ ಅಲ್ಲಿ ರಂಗತಣ್ಣ ಅಂಗಡಿಗೆ ಕೊಡಿಸ್ತೀನಿ, ತಾಂಬರಿವಂತೆ. ಹೋಗೋಣ ಇಬ್ರು ಹೋಗಿ ತಾಂಡು ಬರೋಣ.
ಹ್ಞೂ, ಇನ್ನ ಬೈನಾಗಂತೆ ಹೋಗು. ಎಲ್ಲರೂ ಇವಾಗಲೇ ಇರ್ತಾರೆ, ನೀನು ಬರೇ ಮಾತಾಡೋದೇ ಆತು. ಸುಮ್ಮನೆ ಕುತ್ಕೊಂಡು ಮಾತಾಡ್ತೀಯ, ಬರೇ ಇಂದ್ಲವೇ ಎಲ್ಲ ಹೇಳ್ತೀಯ, ನಾನು ಹಂಗೆ ಮಾಡ್ತಿದ್ದೆ ಹಿಂಗೆ ಮಾಡ್ತಿದ್ದೆ ಅಂತಂದೇಳಿ. ಸುಮ್ಮನಿರ ನಂಬಲ್ಲ, ಅವೆಲ್ಲ ನಿನ್ನ ಕಾಲಕ್ಕೆ ಮುಗೀತಿ, ಈಗ ಯಾರು ಮಾಡಲ್ಲ. ಸುಮ್ಮನೆ ಅವ್ನು ಹೇಳೋದೆ, ನಾನು ಹಂಗೆ ಮಾಡ್ತಿದ್ದೆ, ಆ ಒಬ್ದಾಗ ಹಂಗೆ ಮಾಡ್ತಿದ್ದೆ, ಈ ಒಬ್ದಾಗ ಹಿಂಗೆ ಮಾಡ್ತಿದ್ದೆ ಅಂತ ಒಜ್ಜಿ ನೀನು ಸುಮ್ಮನೆ ಎಲ್ಲರ ಕೊಟ್ಟು ಹೇಳ್ತಿರ್ತೀರ. ಸುಮ್ಮ ಹೋಗ, ನನಗೆ ಪಟಾಕಿ ಕೊಡ್ಸು. ಎಲ್ಲಾರು ಪಟಾಕಿ ಹೊಡಿತಾರೆ, ಬೈನಾಗ ಕೊಡ್ಸಿರ ಅಲ್ಲೇ ಬೈಗಾಗುತ್ತೆ, ತಿರ್ಗಾ ಅಲ್ಲೇ ಸ್ಕೂಲ್ ಇರುತ್ತೆ, ನಾಳೆಕ್ಕಿಲ್ಲ ನಾಡ್ದು ಹಬ್ಬ ಮಾಡೋದು ಯಾವಾಗ? ಬಾ ಹೋಗೋಣ. ಹೋಗಜ್ಜ ಹೋಗು, ಮೊಮ್ಮಗನ್ ಕರ್ಕೊಂಡೋಗಿ ಎತ್ತೆತ್ಬೇಕದ್ನ ಕೊಡ್ಸೋಗು ಹೋಗಿ. ಇರೋದೊಂದು ಕರನ್ ಮೈ ತೊಳೆದು ಅದಕ್ಕೇನೆ ಹೂ ಹಾಕಿ ಹಬ್ಬ ಮಾಡೋಗು, ನಿನ್ ಖುಷಿ ಇನ್ಯಾಕೆ. ನಾವು ಹೋಗಿ ವಾರ ಒಂದೇ ಮಾಡ್ತೀವಿ ಹಬ್ಬ ಮಾಡ್ಬೇಕು. ಹೊತ್ತು ಮುಂಚೆ ನೆನೆಲ್ಲ ತೊಳಿತೀವಿ, ಉಂಡು ಇತ್ಲ ಬಂದ್ವಿ. ಈಗೆಲ್ಲ ಮಾಡ್ಬೇಕೆಲ್ಲ ಹೊರಕ್ಕೆ ಬಂದಿದ್ದೀವಿ, ಹೋಗ್ತೀವಿ ನಾವು. ಹೋಗಿ ಮೊಮ್ಮಗ್ಗೆ ಕೊಡಿಸ್ಕೊಂಬರೋ ಕೇಳ್ತಾನೆ ಇರೋಣ ಮೊಮ್ಮಗ.